ಬ್ರಹ್ಮಚರ್ಯಕ್ಕೂ ಶುಕ್ರಕ್ಷಯಕ್ಕೂ ಸಂಬಂಧವಿದೆಯೇ? ಅನೇಕ ಜನರು ಶುಕ್ರನನ್ನು ಬ್ರಹ್ಮಚರ್ಯವೆಂದು ಪರಿಗಣಿಸುತ್ತಾರೆ. ಅವರು ನೆನಪಿನಲ್ಲಿಟ್ಟುಕೊಳ್ಳಬೇಕು, ಬ್ರಹ್ಮ ಮತ್ತು ಚಾರ್ಯ ಇದು ಎಂಬ ಪದದೊಂದಿಗೆ ಯಾವುದೇ ಸಂಬಂಧವನ್ನು ಹೊಂದಿಲ್ಲ. ಶುಕ್ರ ಇದರ ಹೊರತಾಗಿ ಶರೀರಶಾಸ್ತ್ರದ ದೃಷ್ಟಿಯಿಂದಲೂ ಇದು ಅತ್ಯಲ್ಪವಾಗಿದೆ. ದೇಹದ ಯಾವುದೇ ಗ್ರಂಥಿಯಲ್ಲಿ ಯಾವುದೇ ರೋಗವಿಲ್ಲದಿದ್ದರೆ ಅಥವಾ ಯಾವುದೇ ಔಷಧಿಗಳಿಲ್ಲದ ಹೊರತು ಅಂತಹ ಬ್ರಹ್ಮಚರ್ಯವನ್ನು ಅನುಸರಿಸಲು ಸಾಧ್ಯವಿಲ್ಲ. ಅಥವಾ ಯಾವುದೇ ವಿಶೇಷ ಕಾರ್ಯವಿಧಾನವನ್ನು ಬಳಸಲಾಗುವುದಿಲ್ಲ. ಅಥವಾ ದೇಹವು ಅಂಗವಿಕಲವಾಗುವುದಿಲ್ಲ. ಒಬ್ಬರು ಬದುಕಲು ಪ್ರಯತ್ನಿಸಬೇಕಲ್ಲವೇ? ಬ್ರಹ್ಮಚರ್ಯದ ನೈಸರ್ಗಿಕ ಅರ್ಥವು ಬ್ರಹ್ಮದಲ್ಲಿ ವಿಹರಿಸುವುದು ಎಂಬುದು ಸಂಪೂರ್ಣವಾಗಿ ಸರಿ. ಎಲ್ಲದರಲ್ಲೂ ಬ್ರಹ್ಮವನ್ನು ಕಾಣುವುದು. ಇನ್ನು ಮಾನವನ ಜೀವನದಲ್ಲಿ ಸಂಯಮ ಬಹಳ ಮುಖ್ಯ. ಆದರೆ ಸಂಯಮ ಎಂದರೆ ನೈಸರ್ಗಿಕ ಧರ್ಮಕ್ಕೆ ವಿರುದ್ಧವಾಗಿ ಹೋಗುವುದು ಎಂದಲ್ಲ. ಸಂಯಮ ಎಂದರೆ ನೈಸರ್ಗಿಕ ಧರ್ಮವನ್ನು ಸರಿಯಾಗಿ ಅನುಸರಿಸುವುದು. ಕೆಲವು ವಿಶೇಷ ಪರಿಹಾರದ ಮೂಲಕ ವೀರ್ಯದ ನಷ್ಟವನ್ನು ಸಂಪೂರ್ಣವಾಗಿ ನಿಲ್ಲಿಸುವುದು. ಅಥವಾ ಉಪವಾಸದಿಂದ ಶುಕ್ರನ ಅಧಿಕವನ್ನು ತಡೆಯುವುದು. ಲೌಕಿಕ ಬ್ರಹ್ಮಚರ್ಯ ಎಂದು ಕರೆಯುತ್ತಾರೆ. ಇದು ನಿಜವಾಗಿ ಬ್ರಹ್ಮಚರ್ಯವಲ್ಲ. ಮದುವೆಯಾಗದ ಜನರಿಗೆ ಈ ರೀತಿಯ ಲೌಕಿಕ ಬ್ರಹ್ಮಚರ್ಯವು ಕೆಲವು ಮಹತ್ವವನ್ನು ಹೊಂದಿದೆ. ಇದರಿಂದ ಅವರಲ್ಲಿ ಕಾಮಪ್ರವೃತ್ತಿ ಉಂಟಾಗುವ ಸಂಭವವಿಲ್ಲ.
ಅವಿವಾಹಿತರು ಪ್ರಯತ್ನಗಳನ್ನು ಮಾಡಬೇಕು, ಶುಕ್ರಗ್ರಹವು ಅಧಿಕವಾಗಿರಬಾರದು. ಮತ್ತು ವಿವಾಹಿತರು ಶುಕ್ರವು ಹೆಚ್ಚು ಕೊಳೆಯದಂತೆ ನೋಡಿಕೊಳ್ಳಬೇಕು. ಈ ಎರಡು ರೀತಿಯ ಜೀವನಕ್ಕೆ ಸಂಯಮ ಬೇಕು. ಅದು ಮುಖ್ಯವಾದುದು. ಆದರೆ ನಾವು ಇದನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಸಂಯಮವು ಸಮತೋಲಿತ ಮನಸ್ಸಿನ ಸ್ಥಿತಿಯ ಹೆಸರು. ಮತ್ತು ಅದನ್ನು ಬಲದಿಂದ ಅನುಸರಿಸಲಾಗುವುದಿಲ್ಲ. ವಿವಿಧ ವಿಧಾನಗಳ ಮೂಲಕ ಶುಕ್ರನ ಕ್ಷಯವನ್ನು ಬಲವಂತವಾಗಿ ನಿಲ್ಲಿಸಲು ಪ್ರಯತ್ನಿಸುವ ಜನರು ಅವರ ದೇಹ ಮತ್ತು ಮನಸ್ಸಿನ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತಾರೆ. ದೇಹವು ಸಂಪೂರ್ಣವಾಗಿ ಶುಷ್ಕವಾಗಿರುತ್ತದೆ, ಶುಷ್ಕವಾಗಿರುತ್ತದೆ ಮತ್ತು ಗಟ್ಟಿಯಾಗುತ್ತದೆ. ಅದರಲ್ಲಿ ಯಾವುದೇ ಹೊಳಪಿಲ್ಲ. ಕಾಮರಿಪುವನ್ನು ಬಲವಂತವಾಗಿ ತಡೆಯಲು ಪ್ರಯತ್ನಿಸಿದ್ದಕ್ಕಾಗಿ ಉಳಿದ ರಿಪು, ವಿಶೇಷವಾಗಿ ಕೋಪಗೊಂಡ ರಿಪು, ತುಂಬಾ ಕೋಪಗೊಳ್ಳುತ್ತಾನೆ.